Friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡೇನಿ ರೀ. ಬರ್ರಿ, ನಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಈ ವ್ಲಾಗ್ನಾಗ ಏನೇನು ವಿಶೇಷ ಇರ್ತೈತಿ ನಿಮಗೆ ತೋರಿಸ್ತೀನಿ ನೋಡ್ರಿ. ನಾ ಇವಾಗ ಎಲ್ಲಿ ಬಂದೇನಂದ್ರೆ, ಇದೆ ನೋಡ್ರಿ ನಮ್ಮ ಜಮಖಂಡಿಯ ಫೇಮಸ್ ರಾಜವಾಡೆ ನೋಡ್ರಿ, ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಜಮಖಂಡಿಯ ರಾಜವಾಡೆ ನೋಡ್ರಿ. ಅದು ರಾಣಿ ಅರಮನೆ. ಅಲ್ಲಿ ಒಂದು ಬಾವಿ ಐತಿ ನೋಡ್ರಿ, ನಿಮಗೆ ಕಾಣಿಸ್ತಿರ್ಬೋದು ನೋಡ್ರಿ. ಎಷ್ಟು ಅಚ್ಚುಕಟ್ಟಾಗಿ ಕಟ್ಟ್ಯಾರ್ರಿ ಕಲ್ಲಿನೊಳಗೆ ಇದನ್ನ ನೋಡ್ರಿ. ಹೂ ಅದು ಎಷ್ಟು ಮಸ್ತ್ ಆಗ್ಯಾವ ಇಲ್ಲಿ. ಇದೇನು ಬೆಳೆಸಿದ್ದಲ್ಲ, ತಾನಾಗೆ ಬೆಳೆದೈತೈತಿ ನೋಡ್ರಿ. ನಮ್ಮ ಜಮಖಂಡಿ ವ್ಯೂ ಎಲ್ಲ ಕಾಣಿಸ್ತದ ನೋಡ್ರಿ ಇಲ್ಲಿಂದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಮುಂಜೆ ಮುಂಜಾನೆನ ಕತ್ಲಾದಂಗೆ ಆಗೈತ್ರಿ. ಯಾಕಂದ್ರೆ ಮಾಡಾಗೈತ್ರಿ, ಮಳೆ ಬರುವಂಗ ಆಗೈತೆ. ಸ್ವಲ್ಪ ಸಣ್ಣಂಗೆ ಮಳೆನೂ ಸಿಡ್ಯಾಕತೈತಿ ನೋಡ್ರಿ.
ಹಾಂ ಫ್ರೆಂಡ್ಸ್, ಈಗ ಮಳೆ ಬರಾಕತ್ತೈತ್ರಿ. ನಾ ಇವಾಗ ಮನೆ ಕಡೆ ಹೋಗ್ಕನ್ರಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಸಿಡಿಯಾಕತ್ತಿತ್ತು. ಆ ಟೈಮ್ ಏಳು ಗಂಟೆ ಆಗಕ್ಕೆ ಬಂದೈತಿ. ನಾ ಇವಾಗ ಮನೆ ಕಡೆ ಹೋಗ್ಬೇಕ್ರಿ. ನಾವು ಮಧ್ಯಾಹ್ನ ಆ ಕಡೆ ಹೋಗೋರು ಇದ್ದೀವಿ ರಾಮೇಶ್ವರ ಅಂದ್ರೆ ಅಲ್ಲೇ ರಾಮತೀರ್ಥದಾಗ ರಾಮೇಶ್ವರ ದೇವ್ರಿಗೆ ಇದಾರೆ ರೀ. ಅಲ್ಲಿ ಏನರ ಹೋದ್ವಿ ಅಂದ್ರೆ ಅಲ್ಲಿ ಒಳಗೆ ಏನರ ಬಿಡ್ತಾರಂತ ಕೇಳ್ತೀವಿ, ಬಿಟ್ರಂದ್ರೆ ನಿಮಗೂ ತೋರಿಸ್ತೀನಿ ರೀ ಅಲ್ಲಿ ಏನೈತಿ. ಇಲ್ಲಿ ನೋಡ್ರಿ, ನಮ್ಮ ಮನೆಗೆ ಹೋಗೋ ಹಾದ್ಯಾಗ ಇದೊಂದು ಮನೆ ಕಟ್ಟತ್ತಾರ ರೀ. ಎಷ್ಟು ಚಂದ ಕಟ್ಟಾರ ನೋಡ್ರಿ ಕೆಂಪು ಇಟ್ಟಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಒಳಗೆ ಬಂದೀವಿ,
ರಾತ್ರಿ ಹುಟ್ಟಿದ ವರ್ಷ ನೋಡ, ಹುಟ್ಟಿದ ದಿನ ಈ ದಿನ ಇಲ್ಲೇ ಇದ್ನ ಅವಾಗ.
ವಾಚ್ಮನ್ ಇದ್ರಲ್ಲಿ ಪರ್ಮಿಷನ್ ತೊಗೊಂಡೆವು,
ಹಾ, ಈಕಿಗೆ ಡೆಲಿವರಿ ಆದ ದಿನ
ಇಲ್ಲೇ ಇಲ್ಲ, ಇಲ್ಲಿಂದ ನಾನು ಬಂದಿದ್ದೆ.
ಬಿಟ್ಟಾರ್ರಿ.
ಇಲ್ಲಿ ಮ್ಯಾಲೆ ಇದ್ದು ಅವಾಗ.
ಜಾಸ್ತಿ ಏನು ನಿಂದಿರ್ಕೊಡ್ಲಿಲ್ಲ, ಜಲ್ದಿನ ಹೋಗತ್ತಂದ್ರಿ.
ಏ ಬಾಚನು
ಹಂಗಾಗಿ ಜಲ್ದಿನ ಹೊಂಟೀವಿ ನಾವು ಹೊರಗೆ.
ಈಗ ಗ್ಲಾಸ್ ಹೌಸ್ ಆಯ್ತು, ಬಾ ಇಲ್ಲಿ ಮುಂದೆ. ಇದು ರಾಣಿ ಬಂಗ್ಲೆ ಇದು.
ಹೌದಾ?
ಹಾ, ಹ್ಞೂ, ವಿಜಯ.
ದುನಿಯಾ ವಿಜಯ್ದ.
ವಿಜಯಿಂದ ವಿಜಯ, ಕಿರಣ್ ಯಾಕೆ ಹೆಸರೇನು? ಇದು ದಾನಿಯರ್.